Hi guys, welcome to my YouTube channel. ಇವತ್ತು ನಾನು ನಮ್ಮನೆ ತೋರಿಸ್ತಾ ಇದೀನಿ ಒಂದು ಕಡಲೆಬೇಳೆ ಹಾಕಿ ಮಾಡುವ ನಾಟಿ ಸ್ಟೈಲ್ ವಡೆ. ಯಾವ ವಿಡಿಯೋನ ನಾನು ಮನೆಗೆ ಶೂಟ್ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ನಮ್ಮಮ್ಮ ಹೆಂಗ್ ಮಾಡ್ತಾರೆ ಅಂತ ನಿಮಗೆ ಲೈವ್ ಆಗಿ ತೋರಿಸ್ತೀನಿ, ನೀಟಾಗಿ ತೋರಿಸ್ತೀನಿ. ಮಾಡ್ತಾರೆ, ಸೂಪರ್ ಆಗಿರ್ತದೆ ನಾಟಿ ಸ್ಟೈಲು. ನೋಡಿ, ಇದಕ್ಕೆ ಬೇಕಾಗಿರೋ ಐಟಮು ಒಂದು 2 ಇಂಚು ಶುಂಠಿ, ಒಂದು ಮತ್ತೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ನೋಡ್ರಿ ಈರುಳ್ಳಿ ಒಂದು ಎಂಟು ಈರುಳ್ಳಿ, ದಪ್ಪ ಈರುಳ್ಳಿ, ಒಂದು ಐದಾರು ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಹೆಂಗ್ ಬೇಕೋ ಹಂಗೆ. ಇದಕ್ಕೆ ನೋಡ್ರಿ ಕೊತ್ತಂಬರಿ, ಸಬಕ್ ಸೊಪ್ಪು ಮಿಕ್ಸು, ಇದಕ್ಕೆ ಸಬಕ್ಸಿ ಮೇನು, ಮತ್ತೆ ಪುಡಿ ಸಾಲ್ಟು. ಒಂದು 3 ಅವರು ಕಡಲೆಬೇಳೆನ ನೆನೆಸಿ ರುಬ್ಬಿರೋದು. ನಾವು ಇದಕ್ಕೆ ಆಲ್ರೆಡಿ ಶುಂಠಿನೂ ಮತ್ತೆ ಬೆಳ್ಳುಳ್ಳಿನ ಹಾಕೊಂಡು ರುಬ್ಬಿರೋದು, ನೀವು ಹಿಂಗೆ ರುಬ್ಕೊಳ್ರಿ. ಈಗ ನೆಕ್ಸ್ಟು ಈರುಳ್ಳಿನ ಫುಲ್ಲು ನೈಸು, ಸೊಪ್ಪು ನೈಸು, ಫುಲ್ ಎಲ್ಲ ನೈಸೇ ಹೊಡಿಬೇಕು. ನೈಸ್ ಫುಲ್ ಹೊಡೆದ್ಬಿಟ್ಟು ನಿಮಗೆ ತೋರಿಸ್ತೀನಿ.
ಮೆಣಸಿನ್ಕಾಯಿ ಅಷ್ಟೇ ಈ ತರ ಫುಲ್ಲು ಸ್ಲೈಸ್ ಹೊಡ್ಕೊಬೇಕು. ಮತ್ತೆ ಈ ವಿಡಿಯೋನ ನಾವು ಮನೆಗೆ ಮಾಡಿರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತದೆ, ಅದಕ್ಕೆ ಸ್ವಲ್ಪ ಮೈಕಲ್ಲಿ ನಾನು ವಾಯ್ಸ್ ಕೊಡ್ತೀನಿ, ಒಂಚೂರು ಅಡ್ಜಸ್ಟ್ ಮಾಡ್ಕೊಡ್ರಿ. ಮತ್ತೆ ಬರ್ರಿ, ಈಗ ನಾವು ಈರುಳ್ಳಿ ಹಚ್ಕೊಂಡಿದೀವಲ್ಲ, ಅದಕ್ಕೇನೆ ನಾವು ಸ್ಲೈಸ್ ಹಚ್ಕೊಂಡಿರೋ ಮೆಣಸಿನ್ಕಾಯಿನೂ ಸಹ ಹಾಕೊಂಬಿಡೋಣ. ನೋಡಿ, ಏನು ಕೊತ್ತಂಬರಿ ಮತ್ತೆ ಸಬ್ಬಸಿಗೆ ಸೊಪ್ಪನ್ನ ನಾವು ತೊಳೆದಿದ್ವಲ್ಲ, ಅದನ್ನು ಅಷ್ಟೇ ಫುಲ್ಲು ನೈಸ್ ಅಂದ್ರೆ ನೈಸ್ ಹಚ್ಕೊಳ್ಳೋಣ. ಇನ್ನೊಂದು ಏನಾಯ್ತು ಅಂದ್ರೆ ವಡೆ ಬಿಟ್ಕೊಂಡ್ಬಿಡ್ತಾವ ಹಂಗೇನೆ ಎಣ್ಣೆಲೆಲ್ಲ. ಫುಲ್ಲು ನೈಸ್ ಹಚ್ಕೊಳ್ಳೋಣ. ನೀವು ಸೊಪ್ಪು ಅಷ್ಟೇ ಒಂದು 3-4 ಸಲ ನೀಟಾಗಿ ನೀರನ್ನ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ನೀಟಾಗಿ ತೊಳೀರಿ. ಅವಾಗ ಅದ್ರಾಗಿರೋ ಮಣ್ಣಿಂದು ಕಲ್ಲು ಗಿಲ್ಲೆಲ್ಲ ಹೋಯ್ತವೆ. ಇಲ್ಲಾಂದ್ರೆ ವಡೆ ತಿನ್ಬೇಕಾದ್ರೆ ಹಂಗಂಗೆ ಸಿಗ್ತಾವು. ಈಗ ಹಚ್ಕೊಂಡು ಸೊಪ್ಪನ್ನೆಲ್ಲ ಈರುಳ್ಳಿಗೆ ಹಾಕೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಮಗೆ ಹೆಂಗೆ ಬೇಕೋ ಅಷ್ಟು ರುಚಿಗೆ ಉಪ್ಪು, ಪುಡಿ ಉಪ್ಪು ಹಾಕೊಬೇಕು, ಕಲ್ಲು ಉಪ್ಪು ಹಾಕೊಂಬಾರ್ದು. ಇದಕ್ಕೆ ಚೂರು ಜಾಸ್ತಿ ಬೇಡ, ಒಂಚೂರು ಸೋಡಾ. ನೋಡಿ, ನಾವು ನೆನೆ ಹಾಕಿ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕಿ ರುಬ್ಕೊಂಡಿರೋ ಕಡಲೆಬೇಳೆನ ಈರುಳ್ಳಿ ಮೆಣಸಿನ್ಕಾಯಿ ಸೊಪ್ಪುಗಳಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಈಗ ಬನ್ನಿ, ಕಡಲೆಬೇಳೆ ಈರುಳ್ಳಿ ಎಲ್ಲ ಫುಲ್ಲು ನೀಟಾಗಿ ಒಂದಕ್ಕೊಂದು ಅಂಟ್ಕೊಬೇಕು. ಆ ತರ ನೀಟಾಗಿ ಒಂದ್ ಕಡೆಯಿಂದ ಮಿಕ್ಸ್ ಮಾಡ್ಕೊಳೋಣ. ಉಪ್ಪು ಸೋಡಾ ಎಲ್ಲಾ ಕಡೆನೂ ಹೋಗ್ಬೇಕು. ಚೆನ್ನಾಗಿ ಒಂದು 2 ನಿಮಿಷ ಮಿದೀರಿ, ಚೆನ್ನಾಗಿ ಮಿದಿಬೇಕು. ಇಲ್ಲಾಂದ್ರೆ ಅದು ನೀಟಾಗಿ ಹದ ಬರಲ್ಲ. ಅವಾಗ ಏನಾಗ್ತದೆ, ಎಣ್ಣೆಲೆಲ್ಲ ಬಿಟ್ಕೊಂಡ್ಬಿಡ್ತದೆ. ಹಂಗಾಗ್ಬಾರ್ದು ಅಂತ ನೀವು ಈಗಲೇನೆ ನೀರ್ ಹಾಕಂದಂಗೆ ನೀರ್ ಹಾಕ್ಬಾರ್ದು, ಚೆನ್ನಾಗಿ ಬಿದ್ದಿ ಇಕ್ಬೇಕು. ಆ ಈರುಳ್ಳಿ ಬಿಡೋ ನೀರೇ ಸಾಕಾಗಿರ್ತದೆ.
ಸ್ವಲ್ಪ ಮೈಕಲ್ಲಿ ಮಾತಾಡ್ತಿರೋದಕ್ಕಿಂತ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು. ಅದೇ ನೋಡ್ರಿ, ನಾವು ಕಳ್ಸಿರೋ ವಡೆ ಹಿಟ್ಟು ನೋಡ್ರಿ ಹಿಂಗ್ ಬಂದೈತೆ ನೋಡ್ರಿ. ಫುಲ್ಲು ನೋಡಿ, ಒಂಚೂರು ನೀರ್ ಹಾಕಿಲ್ಲ, ಈರುಳ್ಳಿ ಕೂಡ ನೀರೇ ಸಾಕಾಯ್ತದೆ.
A few moments later.
ಬನ್ನಿ ಮೊದ್ಲು ಎಣ್ಣೆ ಇಟ್ಕೊಂಬಿಡೋಣ. ಎಣ್ಣೆ ಕಾಯಿಲಿ ಸ್ವಲ್ಪ ಚೆನ್ನಾಗಿ. ಎಣ್ಣೆ ಎಲ್ಲ ಕಾಯಿಗೆ ಇಕ್ಕಿದೀವಿ ನೋಡ್ರಿ. ನಾವು ಮಿದ್ದಿರೋದನ್ನ ನೋಡಿ ಸ್ವಲ್ಪ ಸಣ್ಣಗೆ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಕಟ್ಕೊಬೇಕು ಮೊದ್ಲು. ನೋಡ್ರಿ, ಮೊದ್ಲಿಗೆ ಎಣ್ಣೆ ಚೆನ್ನಾಗಿ ಕಾಯ್ದಿರ್ಬೇಕು. ನೋಡಿ, ಈ ತರ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡಿರ್ತೀವಲ್ಲ, ಅದನ್ನ ಈ ತರ ತಟ್ಟಿ ತಟ್ಟಿ, ಜಾಸ್ತಿ ತೀರಾ ತೆಳ್ಳಗೂ ಮಾಡ್ಬಾರ್ದು. ತಟ್ಟಿ ತಟ್ಟಿ ನೋಡ್ರಿ, ಆ ತರ ಎಣ್ಣೆ ಬಿಡಬೇಕು. ನೋಡ್ರಿ, ಬಿಟ್ಟು ಒಂದ್ 2 ನಿಮಿಷ ಆಗೈತೆ. ಅಂತವರೆಗೂ ಕೈ ಆಡ್ಬಾರ್ದು, ಇಲ್ಲಾಂದ್ರೆ ಕೈ ಆಡ್ಬಾರ್ದು, ಎಲ್ಲ ಬಿಟ್ಕೊಂಡ್ಬಿಡ್ತದೆ. ಒಂದ್ 2 ನಿಮಿಷ ಚೆನ್ನಾಗಿ ಸಣ್ಣಗೆ ಬೇಯಬೇಕು. ನೋಡಿ, ಬೇಯ್ತಾ ಇದೆ. ಇವತ್ತು ವಡೆಗೆ ಕಾಂಬಿನೇಷನ್ ನೋಡ್ರಿ, ಮಶಾಪ್ ಮಿಕ್ಸ್ ಸೊಪ್ಪಾಗಿ ಮಾಡಿರೋ ಮಶಾಪ್ ಇವತ್ತು ನಮ್ಮ ವಡೆಗೆ.
ನೋಡಿ, ವಡೆ ಬೆಂದಿದೆ, ತಟ್ಕೊತಾ ಇದ್ದೀನಿ.
ನೋಡೋದು ವಡೆ ಬೆಂದೈತೆ ನೋಡ್ರಿ. ನೀವು ಚೋಂಡೆ ಕೇಳಿಸ್ಬೋದು ಕತ್ತೆಗಿರೋದು ಎಷ್ಟು ಕ್ರಿಸ್ಪಿಯಾಗಿ ಆಗೈತೆ ಅಂತ. ನೋಡಿ, ಇವತ್ತಿನ ನಮ್ಮ ನಾಟಿ ಸ್ಟೈಲ್ ವಡೆ ರೆಡಿ ಆಗೈತೆ.
ನೋಡಿ, ವಡೆ ಆಗಿದೆ.
ಅಂದಂಗೆ ನೋಡ್ಬೋದು ನಮ್ಮ ರೆಸಿಪಿ ಹೆಂಗ್ ರೆಡಿ ಆಗೈತೆ, ನಾಟಿ ಸ್ಟೈಲ್ ವಡೆ. ಮತ್ತೆ ನೀವು ನೋಡಿ, ಚೆನ್ನಾಗಿರುತ್ತೆ. ಮಿಸ್ ಮಾಡ್ದಂಗೆ ಮನೆಗೆ ಮಾಡ್ಕೊಳ್ರಿ, ತಿನ್ಕೊಳ್ರಿ. ಈ ಚಳಿ ಟೈಮಲ್ಲಿ ಅಂತೂ ಸೂಪರ್. ಮತ್ತೆ ವಡೆ ಮಾತ್ರ ನೋಡ್ಬೋದು, ಸೂಪರ್ ಆಗಿ ಬಂದೈತೆ. ಟೇಸ್ಟ್ ಅಷ್ಟೇ ಸೂಪರ್ ಆಗೈತೆ. ಕ್ಷಮೆ ಇರ್ಲಿ, ಈ ವಿಡಿಯೋ ಮನೆ ಮಾಡಿರೋದ್ರಿಂದ ವಾಯ್ಸ್ ಅಷ್ಟೇ ನೀಟಾಗಿ ಕೊಡೋಕ್ಕಾಗಿಲ್ಲ. Thank you.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.